ತನಕ್ಕೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿತನಕ್ಕೆ ಹೇಳಿ ಧಿಕ್ಕಾರ.
ಆರ್ಆರ್ ನಗರ ಶಾಸಕ ಮುನಿರತ್ನ ಅವರ ಶಾಸಕತ್ವವನ್ನು ಕೂಡಲೇ ರದ್ದುಪಡಿಸಬೇಕೆಂದು ಒತ್ತಾಯಿಸಿ ದಲಿತ ಸಂಘಟನೆಗಳ ಒಕ್ಕೂಟದಿಂದ CHIKKABALLAPURA ನಗರದಲ್ಲಿ ಇಂದು ಅಣಕು ಶವಯಾತ್ರೆ ನಡೆಸಿ ಪ್ರತಿಭಟನೆ ನಡೆಸಲಾಯಿತು.
ಅಟ್ಟಹಾಸಕ್ಕೆ ಸಂವಿಧಾನ.
CHIKKABALLAPURA ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂದ್ರೆ, RR ನಗರದ ಶಾಸಕರಾದಂಥ ಮುನಿರತ್ನ ಅವರು ಮಾತಾಡಿರ್ತಕ್ಕಂಥ ಒಂದು ಆಡಿಯೋ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಅವರ ಮೇಲೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಕೇಸ್ ಮಾಡಿ ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್ ಇಲಾಖೆ. ನಾವು ಅರೆಸ್ಟ್ ಮಾಡೋದ್ರ ಜೊತೆಗೆ ಅವರ ಶಾಸಕತ್ವವನ್ನು ರದ್ದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಬೇಡಿಕೆ ಇಟ್ಕೊಂಡು CHIKKABALLAPURA ಜಿಲ್ಲಾ ಕೇಂದ್ರದಲ್ಲಿ ಎಲ್ಲ ಮುಖಂಡರೊಂದಿಗೆ ನಾವು ಇವತ್ತು ಪ್ರತಿಭಟನೆ ಮಾಡಿ, ಶವಯಾತ್ರೆ ಮಾಡಿ, ಅವರ ಪ್ರತಿಕೃತಿ ದಹನ ಮಾಡಿದ್ದೇವೆ. ಉದ್ದೇಶ ಒಂದೇ, ಸಣ್ಣ ಮಕ್ಕಳಿಗಾದ್ರೆ ಹೇಳ್ಬೋದು, ಶಾಸಕಾಂಗಬದ್ಧವಾಗಿ, ಕಾರ್ಯಾಂಗಬದ್ಧವಾಗಿ, ನ್ಯಾಯಾಂಗಬದ್ಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ಪ್ರತಿನಿಧಿಗಳು ಮಾತಾಡುವಾಗ ನಾಲಿಗೆ ಮೇಲೆ ಬಿಗಿ ಹಿಡಿದು ಮಾತಾಡಬೇಕು. ಯಾರನ್ನೇ ಆಗ್ಲಿ, ಯಾವ ರಾಜಕೀಯ ಪಕ್ಷದವರೇ ಆಗ್ಲಿ, ಮಾತನಾಡುವ ಮುನ್ನ ಎಲ್ಲ ಆನ್ಲೈನ್ ಅಲ್ಲಿ ಇರುತ್ತೆ ಅವರ ಚಟುವಟಿಕೆಗಳು ಅನ್ನೋದನ್ನ ಅರಿವಿರಬೇಕು ಅವ್ರಿಗೆ. ಇದು ಪ್ರಜಾಪ್ರಭುತ್ವ, ಯಾರೋ ಒಬ್ಬರ ದೇಶ ಅಲ್ಲ, ಯಾರೋ ಒಬ್ಬ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ದೇಶ ಅಲ್ಲ. ಮುನಿರತ್ನ ಅವರಿಗೆ ಇಲ್ಲಿರ್ತಕ್ಕಂಥ ಸ್ಪೀಕರ್ ಅವರು ದಯವಿಟ್ಟು ಮುನಿರತ್ನ ಅವರಿಗೆ ಅಲ್ಲ, 224 ಜನರ ಎಲ್ಲ ಶಾಸಕರಿಗೂ ಸಹ ಸಂವಿಧಾನ ಪೀಠಿಕೆ ಓದಿಸೋದನ್ನ ಕಲೀರಿ ಸರ್, ದಯವಿಟ್ಟು ಕಲಿಸಿ.
ಶಾಸಕ ಮುನಿರತ್ನ ಅವರನ್ನ ಕೂಡಲೇ ಶಾಸಕ ಸ್ಥಾನದಿಂದ ಅನರ್ಹ ಮಾಡುವಂತೆ ಒತ್ತಾಯಿಸಿದ್ದು, ಒಂದು ವೇಳೆ ಸರ್ಕಾರವಾಗಲಿ ಪೊಲೀಸ್ ಇಲಾಖೆಯಾಗಲಿ ವಿಳಂಬ ಮಾಡಿದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುವುದಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೆಸಿ ವೆಂಕಟರಮಣಪ್ಪ ಎಚ್ಚರಿಕೆ ನೀಡಿದರು.
ಅದರಲ್ಲಿ ಮೊದಲನೇ ಶಬ್ದ ಭಾರತದ ಪ್ರಜೆಗಳಾದ ನಾವು ಅಂತ ಬರುತ್ತೆ. ಇದರಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಲಿಂಗ ತಾರತಮ್ಯ ಇಲ್ಲ. ಇವ್ರಿಗೆ ಕಲಿಸಿ ಒಂದ್ಸಲ ಮುನಿರತ್ನಂ ಅಂತ ಅಯೋಗ್ಯರಿಗೆ ಆ ಪದ ಬಳಕೆ ಮಾಡಬಾರ್ದು ನಾವು. ಅವ್ರು ಮಾಡಿದರೆ ನಾವು ಸಂವಿಧಾನಬದ್ಧವಾಗಿರ್ತಕ್ಕಂಥ ವ್ಯಕ್ತಿಗಳು ಮಾಡಬಾರ್ದು. ನೋವಾಗಿ ಮಾತಾಡ್ತಾ ಇದ್ದೀನಿ ನಾನು. ಅವ್ರಿಗೆ ದಯವಿಟ್ಟು ಸ್ಪೀಕರ್ ಅವರು ಎಲ್ರಿಗೂ ಸಹ ಯಾವ ತರ ಮಾತಾಡಬೇಕು ಅನ್ನೋದನ್ನು ಕಳ್ಸಿಕೊಡ್ಬೇಕು. ಸಂವಿಧಾನ ಪೀಠಿಕೆ: ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣತಂತ್ರವನ್ನಾಗಿ ವಿಧಿಯುಕ್ತವಾಗಿ ಸ್ಥಾಪಿಸಿ ಅದರ ಎಲ್ಲಾ ಪ್ರಜೆಗಳಿಗೆ ಈ ಕೆಳಗಿನ ಹಕ್ಕುಗಳಾದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ ಮತ್ತು ಭಕ್ತಿ ಮತ್ತು ಆರಾಧನೆಗಳಲ್ಲಿ ಭ್ರಾತೃತ್ವವನ್ನು ಪ್ರೋತ್ಸಾಹಿಸಲು ನಿರ್ಧರಿಸಿ ನಮ್ಮ ಸಂವಿಧಾನ ರಚನಾ ಸಭೆಯಲ್ಲಿ 1949 ನವೆಂಬರ್ ಮಾಹೆ 26ನೇ ದಿನಾಂಕದಂದು ನಾವಾಗಿ ನಾವೇ ಸಂವಿಧಾನವನ್ನು ಸ್ವೀಕರಿಸಿ ಶಾಸನವನ್ನಾಗಿ ವಿಧಿಸಿಕೊಳ್ಳುತ್ತಿದ್ದೇವೆ ಅಂತ ಹೇಳ್ಬಿಟ್ಟು ನಾವು ಓದ್ಕೊಂತೀವಿ. ಸಂವಿಧಾನಬದ್ಧವಾಗಿರ್ತೀವಿ, ಜನರ ಪರವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿ ವಿಧಾನಸಭೆಗೆ ಹೋಗಿ ನೀವು ಮಾಡೋದಿಂತದ ಒಬ್ಬ ಹೆಣ್ಣಿನ ಬಗ್ಗೆ ಮಾತಾಡೋದು ಕರೆಕ್ಟ್ ಇದೆಯಾ ನಿಮ್ಗೆ? ನಿಮಗ್ ಶೋಭೆ ತರುವಂತದ? ನಾವು ಇವತ್ತು ಧರಣಿ ಮಾಡಿ ನಿಮ್ಮನ್ನ ಅನರ್ಹತೆಗೊಳಿಸ್ಬೇಕು. ಆರ್ಟಿಕಲ್ 200, ಆರ್ಟಿಕಲ್ 193 ಪ್ರಕಾರ ನಿಮ್ಮನ್ನ ಅನರ್ಹತೆ ಮಾಡಬೇಕು. ಸ್ಪೀಕರ್ ಅವರಿಗೆ ಅಧಿಕಾರ ಇದೆ. ಅದನ್ನೇ ನಾವು ಇವತ್ತು ಡಿಮಾಂಡ್ ಇಟ್ಕೊಂಡು ನಿಮ್ಮನ್ನ ಅನರ್ಹತೆ ಮಾಡಿದ್ರೆ ಇನ್ನು ಉಳಿದ 223 ಶಾಸಕರನ್ನು ಸಹ ಮಾತನಾಡುವ ಮುನ್ನ ನಾಲಿಗೆ ಮೇಲೆ ಹಿಡಿತ ಇಟ್ಕೊಂಡು ಮಾತಾಡಬೇಕು ಅಂತ ಹೇಳ್ಬಿಟ್ಟೆ ಇವತ್ತು ಉದ್ದೇಶದಾಗಿ ನಿಮ್ಮನ್ನ ಶಾಸಕತ್ವದಿಂದ ವಜಾ ಮಾಡಬೇಕು. ನೀವಾಗಿ ನೀವು ಆಚೆ ಹೋಗಿ, ಇಲ್ಲ ಅಂದ್ರೆ.
ಮಾಡಿ, ರದ್ದು ಮಾಡಿ, ರದ್ದು ಮಾಡಿ, ರದ್ದು ಮಾಡಿ.